ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಕೆಲವು ಪ್ರಕರಣಗಳು ನಮ್ಮ ತಲೆಯನ್ನು ಕೆಡಿಸಿದರೆ, ಕೆಲವು ಪ್ರಕರಣಗಳು ತುಂಬ ಟೆನ್ಷನ್ಗಳನ್ನು ಕೊಡ್ತವೆ. ಆದರೆ ಕೆಲವು ಪ್ರಕರಣಗಳು ನಮಗೆ ಅರ್ಥನೇ ಆಗೋದಿಲ್ಲ. ಇನ್ನೂ ಕೆಲವು ಪ್ರಕರಣಗಳು ಈ ಬುಡ ತಳ ಏನೂ ಕೂಡ ಗೊತ್ತಾಗದೇ ಇರೋ ರೀತಿಯಲ್ಲಿ ಸಾಗ್ತಾ ಇರ್ತವೆ. ಆದರೆ ಈ ಧರ್ಮಸ್ಥಳ ಪ್ರಕರಣ ಇದೆಯಲ್ಲ, ಈ ಧರ್ಮಸ್ಥಳ ಪ್ರಕರಣ ಈ ಎಲ್ಲವನ್ನು ಕೂಡ ಒಳಗೊಂಡಿದೆ ಅಂತಲೇ ಹೇಳ್ಬೋದು. ದಿನಕ್ಕೊಂದೊಂದು ತಿರುವುಗಳನ್ನು ಕಾಣ್ತಾ ಇದೆ, ದಿನಕ್ಕೊಂದೊಂದು ಹೇಳಿಕೆಗಳು ಬರ್ತಾ ಇದ್ದಾವೆ, ದಿನಕ್ಕೊಂದೊಂದು ಅಪ್ಡೇಟ್ಗಳು ಆಗ್ತಾ ಇದ್ದಾವೆ, ಪ್ರತಿದಿನದ ಅಪ್ಡೇಟ್ಗಳು ಬೇರೆ ಬೇರೆ ರೀತಿಯಲ್ಲಿ ಸಿಗ್ತಾ ಇದ್ದಾವೆ. ಸೊ ಏನಿದು ಪ್ರಕರಣ? ಈ ಮುಸುಕುದಾರಿ ಚಿನ್ನಯ್ಯ ಏನಿದ್ದಾನೆ, ಚಿನ್ನಯ್ಯ ಒಂದಿಷ್ಟು ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಇದು ಯಾವುದೋ ಎಸ್ ಐ ಟಿಗೆ ಕೊಟ್ಟಿರ್ತಕ್ಕಂಥದ್ದು ಅಥವಾ ಬೇರೆ ಬೇರೆ ಕಡೆ ಕೊಟ್ಟಿರ್ತಕ್ಕಂಥದ್ದು ಅಲ್ಲ. ಡಿಜಿಟಲ್ ಮಾಧ್ಯಮಗಳಲ್ಲಿ ಈ ಒಂದು ವ್ಯಕ್ತಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಹೇಳಿಕೆಯಲ್ಲಿ ಏನೇನಿದೆ ಅಂತ ನಾನು ನಿಮಗೆ ಸಂಕ್ಷಿಪ್ತವಾಗಿ ವಿವರಿಸ್ತಾ ಹೋಗ್ತೀನಿ. ಇಲ್ಲಿ ಒಂದು ಪ್ರತ್ಯಕ್ಷ ಸಾಕ್ಷಿನೇ ನಾಶ ಮಾಡಿದ್ದಾರೆ. ಅದೇ ರೀತಿಯಾಗಿ ಒಂದು ಪ್ರತ್ಯಕ್ಷ ಸಾಕ್ಷಿ ಬದುಕಿದೆ ಅಥವಾ ಸತ್ತಿದೆಯೋ ಗೊತ್ತಿಲ್ಲ, ಬದಲಿಗೆ ಆ ಒಂದು ವ್ಯಕ್ತಿ ಹೇಳ್ತಾ ಇರೋದು ಇರಬಹುದು ಅಂತ ಹೇಳ್ತಾ ಇದ್ದಾನೆ. ಆ ಒಂದು ಸಾಕ್ಷಿ ಯಾರು? ಆ ಒಂದು ಸಾಕ್ಷಿಯನ್ನು, ಆ ಒಂದು ವ್ಯಕ್ತಿಯನ್ನು ತನಿಖೆ ಮಾಡಿದರೆ ಸತ್ಯಾಸತ್ಯತೆ ಬರೋದಕ್ಕೆ ಸಾಧ್ಯನಾ? ಈ ಚಿಕ್ಕ ದನಿಯ ಮಗ ಅಮೆರಿಕದಲ್ಲಿ ಹೋಗಿದ್ದ, ಅಲ್ಲಿ ಶಾಪಿಂಗ್ ಮಾಡಿದ್ದ ಅಂತ ಹೇಳಲಾಗ್ತಾ ಇದೆ. ಆದರೆ ಈ ವ್ಯಕ್ತಿ ಚಿನ್ನಯ್ಯ ಹೇಳೋ ಪ್ರಕಾರ ಈ ಚಿಕ್ಕ ದನಿಯ ಮಗನ ಕೈವಾಡನೇ ಇದೆ, ಚಿಕ್ಕ ದನಿಯ ಒಂದು ಟೀಮ್ ಇದೆ, ಆ ಟೀಮ್ನವರು ಸೇರಿ ಈ ಮಾಡಿರ್ತಕ್ಕಂಥದ್ದು. ಆ ಒಂದು ಸೌಜನ್ಯಳಾಗಿ ನನ್ನ ಸ್ನೇಹಿತ ಅಥವಾ ನನಗೆ ಪರಿಚಯ ಇರುವಂತಹ ವ್ಯಕ್ತಿ ರವಿ ಪೂಜಾರಿನೇ ಊಟವನ್ನು ತಂದು ಕೊಟ್ಟಿದ್ದಾಗಿ ನನ್ನ ಮುಂದೆ ಹೇಳಿಕೊಂಡಿದ್ದ. ಆ ರವಿ ಪೂಜಾರಿಯನ್ನು ಕೂಡ ಇವರು ಕೆಲವೇ ದಿನದಲ್ಲಿ ಅವನು ಸಾಕ್ಷಿಯನ್ನು ಹೇಳ್ಬೋದು, ನಾನು ಕ ಪ್ರತ್ಯಕ್ಷವಾಗಿ ಕಂಡಿದ್ದೀನಿ ಅಂತ ಏನಾದರೂ ಸಾಕ್ಷಿ ಹೇಳಿಬಿಟ್ರೆ ನಾವು ಸಿಕ್ಕಾಕೊಳ್ತೀವಿ ಎಂಬ ಒಂದು ಕಾರಣದಿಂದಾಗಿ ಅವನನ್ನು ಕೂಡ ಮುಗಿಸಿದ್ರು ಎಂಬ ಒಂದು ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಸೊ ಏನಿದು ಪ್ರಕರಣ, ಹಾಗಾದರೆ ಆ ಒಂದು ಸಾಕ್ಷಿಗಳೇನು ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ಈ ವಿಡಿಯೋಗೆ ಲೈಕ್ ಕೂಡ ಮಾಡಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಈ ಒಂದು ವಿಡಿಯೋದಲ್ಲಿ ನಾನು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ಹೇಳ್ತೀನಿ. ಯಾಕೆಂತಂದರೆ ಸಂಪೂರ್ಣವಾದಂತಹ ಮಾಹಿತಿ ನಿಮಗೆ ಈಗಾಗಲೇ ಗೊತ್ತಿದೆ. sowjanya sowjanya ಕಾಲೇಜ್ಗೆ ಹೋಗಿ ಬರಬೇಕಾದಂಥ ಸಂದರ್ಭದಿಂದ ಹಿಡಿದು ಅವಳು ಶವವಾಗಿ ಸಿಗುವವರೆಗೂ ಕೂಡ ನಿಮಗೆ ಎಲ್ಲ ಮಾಹಿತಿಗಳು ಕೂಡ ಗೊತ್ತಿದೆ. ಆದರೆ ಈ sowjanya ಅವತ್ತಿನ ದಿನ ಉಪವಾಸ ಇರ್ತಾಳೆ, ಅವಳನ್ನು ಅಲ್ಲಿಂದ ಅಪಹರಣ ಕೂಡ ಮಾಡಿರ್ತಾರೆ. ಅಪಹರಣ ಅವಳು ಮುಂಜಾನೆಯಿಂದ ಸಾಯಂಕಾಲದವರೆಗೂ ಕೂಡ ಊಟವನ್ನು ಕೂಡ ಮಾಡಿರೋದಿಲ್ಲ. ಆದರೆ ಮೆಡಿಕಲ್ ಟೆಸ್ಟ್ನಲ್ಲಿ ಅವಳು ಊಟ ಮಾಡಿದ್ದಾಳೆ ಎಂಬುದು ವರದಿ ಬರುತ್ತೆ. ಅದು ಹೌದು, ಅದು ಖಂಡಿತವಾಗಿಯೂ ಸತ್ಯ ಎಂಬುದನ್ನು ಈ ಒಂದು ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳ್ತಾ ಇರುವಂಥದ್ದು. ಆ ಒಂದು ಊಟವನ್ನು ರವಿ ಪೂಜಾರಿನೇ ತಂದು ಕೊಟ್ಟಿದ್ದ, ರವಿ ಪೂಜಾರಿ ಕೈಯಿಂದ ಇವರು ಊಟವನ್ನು ತರಿಸಿಕೊಟ್ಟಿದ್ರು. ಸೊ ಇದಾದ ಬಳಿಕ ರವಿ ಪೂಜಾರಿ ಇದು ಒಂದು ಸೌಜನ್ಯ ಕೇಸ್ ಏನು ತುಂಬ ಸ್ಟ್ರಾಂಗ್ ಆಗೋದಕ್ಕೆ ಪ್ರಾರಂಭವಾಗುತ್ತೋ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟಗಳು ಹೆಚ್ಚಾಗೋದಕ್ಕೆ ಪ್ರಾರಂಭವಾಗುತ್ತೋ, ಇದಕ್ಕೆ ಮುಖ್ಯ ಸಾಕ್ಷಿಯಾಗಿ ರವಿ ಪೂಜಾರಿ ಇರ್ಬೋದು. ರವಿ ಪೂಜಾರಿಯನ್ನು ಮುಗಿಸಿ ಬಿಡೋಣ ಅಂದ್ಕೊಂಡು ಅವತ್ತು ರವಿ ಪೂಜಾರಿಯನ್ನು ಭೀಕರವಾಗಿ ಮುಗಿಸಲಾಗುತ್ತೆ. ಇನ್ನು sowjanya ಕೊಲೆ ಆದಂಥ ಸಂದರ್ಭ, sowjanya ಅಪಹರಣ ಆದಂತಹ ಒಂದು ಸಂದರ್ಭ ಅಥವಾ sowjanya ಶವವಾಗಿ ಚಿತ್ರ ಸಿಕ್ಕಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಯಾರ್ದಾದ್ರೂ ಚಪ್ಪಲಿ ಬಿದ್ದಿದೆಯಾ, ಬಟ್ಟೆ ಬಿದ್ದಿದೆಯಾ, ಏನಾದರೂ ಬಿದ್ದಿದ್ರೆ ಅದನ್ನೆಲ್ಲವನ್ನು ಕೂಡ ಗುಡಿಸಿ ಸುಟ್ಟಾಕಿ ಬನ್ನಿ ಅಂತ ಮಾಹಿತಿ ಕಚೇರಿಯಿಂದ ಕಾಲ್ ಬಂದಿರುವಂತೆ. ಆ ಮಾಹಿತಿ ಕಚೇರಿಯ ಒಬ್ಬ ವ್ಯಕ್ತಿ ಹೆಸರನ್ನು ಕೂಡ ಹೇಳಲಾಗ್ತಾ ಇದೆ. ಆ ಒಂದು ವ್ಯಕ್ತಿ ಹೆಸರು ಉಡುಪರು ಅಂತ ಹೇಳಲಾಗ್ತದೆ. ಉಡುಪರು ಅಂದರೆ ಯಾರು? ಕೇವಲ ಈ ಚಿನ್ನಯ್ಯಗಷ್ಟೇ ಅಲ್ಲದೆ ಈ ಉಡುಪರು ಎಸ್ ಐಗೂ ಕೂಡ ಆ ಒಂದು ಸಂದರ್ಭದಲ್ಲಿ ಕಾಲ್ ಮಾಡಿದ್ರು. ಆ ಒಂದು ಕಾಲ್ ಮಾಡಿರ್ತಕ್ಕಂತಹದ್ದನ್ನು ಕಂಡಿರ್ತಕ್ಕಂಥ ವ್ಯಕ್ತಿಯು ಕೂಡ ಹಿಂದೆ ಹೇಳಿಕೊಂಡಿದ್ರು. ಸೊ ಅದ್ರ ಬಗ್ಗೆ ಕೂಡ ನೋಡ್ತಾ ಹೋಗೋಣ ಸ್ನೇಹಿತರೆ. ಈ ಉಡುಪರು ಫೋನ್ ಮಾಡಿ ಈ ಚಿನ್ನಯ್ಯನಿಗೆ ಹೇಳ್ತಾರೆ, ಅಂದರೆ ಮಾಹಿತಿ ಕಚೇರಿ ಚಿನ್ನಯ್ಯ ಇರುವಂಥ ಒಂದು ಏರಿಯಾ, ಆ ಒಂದು ವ್ಯಕ್ತಿ ಏನು ಕೆಲಸ ಮಾಡ್ತಾ ಇರ್ತಾನೋ ಆ ಒಂದು ಕಡೆ ಇರುವಂತಹ ಮಾಹಿತಿ ಕಚೇರಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಫೋನ್ಗಳು ಇರುತ್ತೆ. ಈ ಚಿನ್ನಯ್ಯನ ಹತ್ರ ಆಗ ಕಾಲ್ ಫೋನ್ ಇರಲಿಲ್ಲ ಬಿಡಿ. ಆದರೆ ಈ ಚಿನ್ನಯ್ಯನಿಗೆ ಆ ರೀತಿಯಾದಂಥ ಒಂದು ಗೈಡೆನ್ಸ್ ಬರುತ್ತೆ. ಆ ಚಿನ್ನಯ್ಯ sowjanya ಸಿಕ್ಕಿರ್ತಕ್ಕಂಥ ಸ್ಥಳಕ್ಕೆ ಹೋಗ್ತಾನೆ. ಸ್ಥಳಕ್ಕೆ ಹೋಗಿ ಅಲ್ಲಿ ಚಪ್ಪಲಿಗಳು ಅಥವಾ ಬೇರೆ ಬೇರೆ ಏನಾದರೂ ಸಿಕ್ಕಿದ್ರೆ ಅದನ್ನೆಲ್ಲವನ್ನು ಕೂಡ ಗುಡಿಸಿ ಉರಿಯನ್ನು ಹಚ್ಚುವಂಥದ್ದು, ಅಂದರೆ ಬೆಂಕಿ ಹಚ್ಚಿ ಸುಟ್ಟಾಕುವಂಥದ್ದು. ಒಟ್ಟಾರೆಯಲ್ಲಿ ನಾಲ್ಕೈದು ಜೋಡಿ ಚಪ್ಪಲಿಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾಯಿದೆ. ಅಂದರೆ ಇದು ಗ್ಯಾಂಗ್ ರೇಪ್ ಅಂತಲೇ ಅರ್ಥ. ಹಾಗಾದರೆ ಆ ಉಡುಪರು ಯಾರು? ಇವನಿಗೆ ಗೈಡ್ ಮಾಡಿರ್ತಕ್ಕಂತಹ ಆ ಒಂದು ಮಾಹಿತಿ ಕಚೇರಿಯ ಉಡುಪರನ್ನು ಒಂದು ಸಾರಿ ಎನ್ಕ್ವೈರಿ ಮಾಡಿದರೆ ಆ ವ್ಯಕ್ತಿ ಬದುಕಿದ್ರೆ ಖಂಡಿತವಾಗಿ sowjanya ಪ್ರಕರಣಕ್ಕೆ ಒಂದು ತಿರುವು ಕೂಡ ಸಿಗಬಹುದು. ಇನ್ನು ಪೊಲೀಸ್ ಸ್ಟೇಷನ್ಗೆ ಆ ಒಂದು ಸಂದರ್ಭದಲ್ಲಿ ಬೇರೆಯವರು ಹೋಗಿರ್ತಾರೆ. ಎಸ್ ಐಗೆ ಉಡುಪರಿಂದ ಫೋನ್ ಬರುತ್ತೆ, ಅದನ್ನು ಸ್ವತಃ ಸ್ಥಳೀಯರು ಗಮನಿಸಿರ್ತಾರೆ. ಅದಾದ ಬಳಿಕ ಎಸ್ ಐ ಅಲ್ಲಿಂದ ಹೋಗ್ತಾನೆ. ಅದಾದ ಬಳಿಕ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆಯಲ್ಲಿ sowjanya ಕೇಸಿಗೆ ಸಂಬಂಧಪಟ್ಟ ಹಾಗೆ sowjanya ದೇಹ ಸಿಗುತ್ತೆ. ಇದರಲ್ಲಿ ಎಸ್ ಐಯ ಪಾತ್ರವೂ ಕೂಡ ಇದೆ. ಒಟ್ಟಾರೆ ಅಲ್ಲಿನ ಪೊಲೀಸ್ ಇಲಾಖೆ, ಅಲ್ಲಿನ ಕೆಲವೊಂದು ಗುಂಪುಗಳು, ಅಲ್ಲಿನ ಒಂದು ಮಾಹಿತಿ ಕಚೇರಿಯವರು ಎಲ್ಲರೂ ಕೂಡ ಸಹಕರಿಸಿರೋದ್ರಿಂದನೇ ಅವತ್ತು ಸೌಜನ್ಯಗೆ ಅನ್ಯಾಯ ಆಗಿದೆ ಅಂತ ಹೇಳಬಹುದು. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ವ್ಯಕ್ತಿ ಚಿನ್ನಯ್ಯ ಇದನ್ನಲ್ಲ, ಈ ಚಿನ್ನಯ್ಯ ಕೊಟ್ಟಿರ್ತಕ್ಕಂಥ ಮಾಹಿತಿನೇ ಆಗಿದೆ. ಹಾಗಾಗಿ ಈ ಕೆಲವೊಂದಿಷ್ಟು ಜನ ಈಗ ಕಣ್ಣಿಗೆ ಕಾಣುವಂಥ ಈ ಉಡುಪರು ಯಾರು, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಉಡುಪರು ಉಡುಪರು ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ಈ ನಾಲಾಯಕನನ್ನ ಒಂದು ಸಾರಿ ಏನಾದರೂ ಎನ್ಕ್ವೈರಿ ಮಾಡಿದರೆ ಖಂಡಿತವಾಗಿಯೂ sowjanya ಪ್ರಕರಣದಲ್ಲಿ ಏನಾದರೂ ಒಂದು ಪಾಸಿಟಿವ್ ಮುನ್ನಡೆ ಸಿಗಬಹುದೇನೋ. ಸ್ನೇಹಿತರೆ, ಇನ್ನು ಮುಂದುವರೆದು ಈಗ ಎಸ್ ಐ ಟಿ ತಂಡಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯನನ್ನ ಎ ಒನ್ ಆರೋಪಿಯಾಗಿ ಮಾಡಲಾಗಿದೆ. ಈಗ ಕೇಸ್ ಕೂಡ ಬೇರೆ ಬೇರೆ ರೀತಿಯಲ್ಲಿ ಹೋಗ್ತಾ ಇರುವಂಥದ್ದು, ಕೇಸ್ ಕೂಡ ಹೊಸ ಗಂಭೀರತೆಯನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಈಗ ಇ ಡಿ ಬರಬೇಕು, ಮತ್ತು ಅವರು ಬರಬೇಕು, ಇವರು ಬರಬೇಕು ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಒಟ್ಟಾರೆ ಅದೇನೇ ಇರಲಿ ಪ್ರಕರಣ, ಅಲ್ಲಿ ಆಗಿರ್ತಕ್ಕಂಥ sowjanya, ನೀವು ಬೇರೆ ಬೇರೆ ನೂರಾರು ಬುರುಡೆ ಸಾವಿರಾರು ಬುರುಡೆ ವಿಚಾರವನ್ನು ಬಿಟ್ಟು ಬಿಡೋಣ ಆಯಿತಾ. ಸಾವಿರಾರು ಬುರುಡೆಗಳು ಸಿಕ್ಕಿಲ್ಲ, ಓಕೆ. ಆದರೆ ಸೌಜನ್ಯಳಂತ ಒಂದು ಹೆಣ್ಣು ಮಗುವಿನ ಶವ ಸಿಕ್ಕಿದೆಯಲ್ಲ, ಅದಕ್ಕೆ ಸಾಕ್ಷಿ ಇದೆಯಲ್ಲ, ಆ ಸಾಕ್ಷಿಗೆ ಈ ಕೆಲವೊಂದಿಷ್ಟು ನಾಲಾಯಕರು ಕೇಳ್ತಾ ಇದ್ರು, ಯಾರಿದ್ದಾರೆ ಸಾಕ್ಷಿ, ಯಾರು ಜೀವಂತ ಸಾಕ್ಷಿ? ಸೊ ಈ ನಾಲಾಯಕರಿಗೂ ಕೂಡ ಈಗ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ ಅಂದರೆ, ಈ ರೀತಿಯಾದಂಥ ಒಂದು ಮಾಹಿತಿಯನ್ನು ಚಿನ್ನಯ್ಯ ಕೊಟ್ಟಿದ್ದಾನೆ. ಸೊ ಇವರುಗಳು ನಾವೇ ಬರ್ತೀವಿ, ಸೌಜನ್ಯಗೆ ಹೋರಾಟವನ್ನು ಮಾಡ್ತೀವಿ, ನ್ಯಾಯ ಕೊಡಿಸ್ತೀವಿ ಅನ್ನುವ ಮಾತನ್ನು ಹೇಳಿದಾರಲ್ಲ ಕೆಲವೊಂದಿಷ್ಟು ನಾಲಾಯಕರು, ಆ ನಾಲಾಯಕರಿಗೆ ಇದೊಂದು ಷರತ್ತು. ಆ ನಾಲಾಯಕರು ಹೋಗಿ ಈ ಉಡುಪರು ಯಾರು ಅವನನ್ನು ಸರ್ಚ್ ಮಾಡಿ, ಅವನನ್ನು ಎನ್ಕ್ವೈರಿ ಮಾಡಿ ಸೌಜನ್ಯಳಿಗೆ ನ್ಯಾಯ ಕೊಡಿಸೋದಕ್ಕೆ ಮುಂದೆ ಬನ್ನಿ, ನಿಮ್ಮ ಹತ್ರ ತಾಕತ್ತಿದ್ರೆ. ಇಲ್ಲ ಅಂದರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿ, ಮೀಡಿಯಾದಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒದರೋದಕ್ಕೆ ಹೋಗಬೇಡಿ. ಸೊ sowjanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮನೆಯವರು, ಹೋರಾಟಗಾರರು ಏನೇನೆಲ್ಲ ಕಷ್ಟಪಡ್ತಾ ಇದ್ದಾರೆ ಅವ್ರಿಗೆ ಗೊತ್ತು. ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾತನಾಡೋದ್ರಿಂದ ನ್ಯಾಯ ಸಿಗೋದಕ್ಕೆ ಸಾಧ್ಯವಿಲ್ಲ. ಹೋರಾಟ ಮಾಡಿ, ಧ್ವನಿ ಎತ್ತಿ. ನಾವು ಕೂಡ ಅಷ್ಟೇ ಮಾತನಾಡ್ತಾ ಇದ್ದೀವಿ, ನೀವು ಹೇಳ್ಬೋದು ನೀನು ಅದನ್ನೇ ಮಾಡ್ತಾ ಇದೆಯಲ್ಲ ಅಂತ. ಆದರೆ ನಾವು ಹೋರಾಟಕ್ಕೆ ಯಾವ ರೀತಿಯಾದಂಥ ಸಪೋರ್ಟನ್ನು ಕೊಡಬೇಕೋ ಆ ರೀತಿಯಾದಂಥ ಸಪೋರ್ಟನ್ನು ಕೊಡ್ತಾ ಇದ್ದೀವಿ. ಬದಲಿಗೆ ನಿಮ್ಮ ತರಹ ಕುಗ್ಗಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಹೆಚ್ಚು ಇದರ ಬಗ್ಗೆ ಮಾತನಾಡೋದಕ್ಕೆ ಹೋಗಲ್ಲ. ಹೆಚ್ಚು ಮಾತನಾಡಿದ್ರೆ ಏನಾಗ್ಬಿಡುತ್ತೆ, ಸೊ ನಿಮಗೂ ನಮಗೂ ವ್ಯತ್ಯಾಸ ಇಲ್ಲ ಅನ್ನೋ ರೀತಿಯಲ್ಲಿ ಆಗುತ್ತೆ. ಒಟ್ಟಾರೆ ನಮ್ಮ ಗುರಿ ಏನಿದ್ರು ನ್ಯಾಯ ಸಿಗಬೇಕು, ಅನ್ಯಾಯ ಆಗಿರ್ತಕ್ಕಂಥ ವ್ಯಕ್ತಿಗಳಿಗೆ ನ್ಯಾಯ ಸಿಗಬೇಕು. ಅದನ್ನು ಬೇರೆ ಕಡೆಗೆ ತಿರುಚೋದು ಬೇಡ, ಬೇರೆ ರೀತಿಯಲ್ಲಿ ಹೋಗೋದು ಬೇಡ ಅನ್ನೋದು ಅಷ್ಟೇ. ಸೊ ಈ ಒಂದು ಪ್ರಕರಣ ಅಥವಾ ಈ ಒಂದು ಬೆಳವಣಿಗೆಯ ಬಗ್ಗೆ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.